ಆತ್ಮೀಯರೇ, SV maths ಕ್ಲಾಸ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸ್ವಾತಂತ್ರ್ಯ ಹೋರಾಟ ಅಧ್ಯಾಯಕ್ಕೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ಬಹು ಆಯ್ಕೆ ಪ್ರಶ್ನೆಗಳನ್ನು ನೋಡೋಣ. ಒಂದನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ಸ್ಥಾಪಿಸಿದವರು? A Mahatma Gandhi, B A Hume, C Bal Gangadhar Tilak, D Gopal Krishna Gokhale. Correct answer A O Hume. ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ಸ್ಥಾಪಿಸಿದವರು ಎ ಒ ಹೂಮ್ ಅವರು. ಮರಾಠ ಪತ್ರಿಕೆಯನ್ನು ಆರಂಭಿಸಿದವರು? A Jawaharlal Nehru, B Rash Behari Bose, C Bal Gangadhar Tilak, D Gopal Krishna Gokhale. Correct answer Bal Gangadhar Tilak. Bal Gangadhar Tilak ಅವರು ಮರಾಠಿ ಪತ್ರಿಕೆಯನ್ನು ಮತ್ತು ಅದರ ಜೊತೆ ಕೇಸರಿ ಎಂಬ ಪತ್ರಿಕೆಯನ್ನು ಆರಂಭ ಮಾಡ್ತಾರೆ. ಸ್ವರಾಜ್ಯ ಪಕ್ಷ ಸ್ಥಾಪಿಸಿದ ವರ್ಷ 1924, 1923, 1929, ಡಿ 1906. ಸ್ವರಾಜ್ ಎಂಬ ಪಕ್ಷವನ್ನು ಸ್ಥಾಪಿಸಿದ್ದು 1923ರಲ್ಲಿ. ನಾಲ್ಕನೇದು, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಹರಿಪುರ ಅಧಿವೇಶನದ ಅಧ್ಯಕ್ಷರಾಗಿದ್ದವರು? A Jawaharlal Nehru, B doctor B R Ambedkar, C Lala Lajpat Rai, D Subhash Chandra Bose. Correct answer Subhash Chandra Bose. D Subhash Chandra Bose ಅವರು ಹರಿಪುರದ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗಿರುತ್ತಾರೆ. ಸಂಸತ್ತಿನ ಸೋರುವಿಕೆ ಸಿದ್ಧಾಂತವನ್ನು ಮಂಡಿಸಿದವರು ಯಾರು? ಸಾರಿ, ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನು ಮಂಡಿಸಿದವರು ಯಾರು? A Dadabhai Naoroji, B Aurobindo Ghosh, C Lala Lajpat Rai, D Subhash Chandra Bose. ಸಂಪತ್ತಿನ ಸೋರಿಕೆಯ ಸಿದ್ಧಾಂತವನ್ನು ಮಂಡಿಸಿದವರು ದಾದಾಬಾಯಿ ನೌರೋಜಿಯವರು. ಭಾರತದ ಪ್ರಥಮ ಪ್ರಧಾನಿ? A Jawaharlal Nehru, B doctor B R Ambedkar, C Lala Lajpat Rai, D Subhash Chandra Bose. ಭಾರತದ ಪ್ರಥಮ ಪ್ರಧಾನಮಂತ್ರಿಯವರು ಜವಾಹರ್ಲಾಲ್ ನೆಹರು ಅವರು ಆಗಿರುತ್ತಾರೆ. ಮಂದಗಾಮಿ ಗುಂಪಿಗೆ ಸೇರಿದವರು? ಅರವಿಂದ ಘೋಷ್, ಲಾಲಾ ಲಜಪತ್ ರಾಯ್, ಗೋಪಾಲಕೃಷ್ಣ ಗೋಖಲೆ, ಬಾಲ್ ಗಂಗಾಧರ್ ತಿಲಕ್. ಇಲ್ಲಿ ಗೋಪಾಲಕೃಷ್ಣ ಗೋಖಲೆ ಅವರು ಮಂದಗಾಮಿಯ ಗುಂಪಿಗೆ ಸೇರುವುದಿಲ್ಲ. ಅರವಿಂದ್ ಘೋಷ್, ಲಾಲಾ ಲಜಪತ್ ರಾಯ್, ಬಾಲ್ ಗಂಗಾಧರ್ ತಿಲಕ್ ಇವರು ಮಂದಗಾಮಿಗಳು. ಲಾಲ್ ಬಾಲ್ ಪಾಲ್ ಅಂತ ಇವರನ್ನು ಕರೆಯುತ್ತಾರೆ. ನೆಕ್ಸ್ಟ್, 1905ರಲ್ಲಿ ಬಂಗಾಳವನ್ನು ವಿಭಜಿಸಲು ಕಾರಣ? ಹಿಂದೂ ಮುಸಲ್ಮಾನ್ ಬೇರ್ಪಡಿಸಲು, ಬ್ರಿಟಿಷರ ವಿರುದ್ಧ ಹೋರಾಟವನ್ನು ದಮನಗೊಳಿಸುವುದು, ಪಶ್ಚಿಮ ಬಂಗಾಳ ಭಾಗವನ್ನು ಅಭಿವೃದ್ಧಿಪಡಿಸುವುದು, ಜನರ ಮೂಲ ಸೌಕರ್ಯವನ್ನು ಒದಗಿಸುವುದು. 1905ರಲ್ಲಿ ಬಂಗಾಳದ ವಿಭಜನೆ ಮೂಲ ಕಾರಣ ಏನಾಗಿತ್ತು ಅಂತ ಅಂದರೆ ಹಿಂದೂ ಮತ್ತು ಮುಸಲ್ಮಾನರನ್ನು ಬೇರ್ಪಡಿಸುವುದು ಮುಖ್ಯ ಉದ್ದೇಶವಾಗಿತ್ತು. Thank you.